ಹಲೋ ಹಾಯ್ ಫ್ರೆಂಡ್ಸ್, ನನ್ನ ಅನುಭವ, ನನ್ನ ತಲೆಗೆ ಬಂದ ಯೋಚನೆ, ಅಲ್ಪ ಜ್ಞಾನದ ಬಗ್ಗೆ ಹಂಚಿಕೊಳ್ಳಲು ಬಯಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾ ಬುದ್ಧಿ ಶ್ರೀಯಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಎಂಬ ಪ್ರಾರ್ಥನೆಯಲ್ಲಿ, ಹೇ ಅಗ್ನಿದೇವನೇ, ಮೊದಲು ಶ್ರದ್ಧೆಯನ್ನ, ಆಮೇಲೆ ಮೇಧಾವಿತನ, ಜ್ಞಾನ, ವಿದ್ಯಾಬುದ್ಧಿ, ಆಯುಷ್ಯ, ಆರೋಗ್ಯ ಧಾರೆ ಎರೆದು ಕಾಪಾಡು ಎಂದು ಪ್ರಾರ್ಥಿಸಲಾಗುತ್ತದೆ. ಅಂದರೆ ಶ್ರದ್ಧೆಯು ಜೀವನಕ್ಕೆ ಬುನಾದಿಯಾಗಿದೆ. ಶ್ರದ್ಧೆಯಿಂದಲೇ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸಿ ಧೈರ್ಯವಾಗಿ ನಿಶ್ಚಿತ ಗುರಿ ತಲುಪಲು ಸಾಧ್ಯ. ಶ್ರದ್ಧೆ ಎಂದರೇನು? ಶ್ರದ್ಧೆಯು ಭಕ್ತಿಯೊಂದಿಗೆ ತಳಕು ಹಾಕಿಕೊಂಡಿದೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುವ ಯಾವುದೇ ಅಡೆತಡೆಗಳನ್ನ, ಎಡರು ತೊಡರುಗಳನ್ನ ನಿವಾರಿಸಿಕೊಳ್ಳುತ್ತಾ ಯಾವುದೇ ಕುಂಟು ನೆಪವಿಲ್ಲದೆ ಅಚಲವಾದ ಛಲ, ನಿಷ್ಠೆ ಮತ್ತು ಕಾರ್ಯತತ್ಪರತೆಯನ್ನಿಟ್ಟುಕೊಂಡು ಅಗಾಧವಾದ ಅದ್ವಿತೀಯವಾದುದನ್ನು ಸಾಧಿಸಿದಾಗ ಅದುವೇ ಶ್ರದ್ಧೆಯಾಗುತ್ತದೆ. ಶ್ರದ್ಧೆ ಇದ್ದ ವ್ಯಕ್ತಿ ಮತ್ತು ಜನರಾಡುವ ವ್ಯಂಗ್ಯ ಮಾತುಗಳಿಗೆ ಕಿವಿ ಕೊಡುವುದಿಲ್ಲ. ಲಾಭ ನಷ್ಟಗಳನ್ನೂ ಲೆಕ್ಕಿಸದೆ ಧೈರ್ಯವಾಗಿ ಮುನ್ನುಗ್ಗುತ್ತಾನೆ. ತಮ್ಮ ನ್ಯೂನತೆಗಳನ್ನು ಸಹ ಲೆಕ್ಕಿಸುವುದಿಲ್ಲ. ಕಾಲಿಲ್ಲದ ವ್ಯಕ್ತಿ ಶಿಖರವನ್ನೇ ಹತ್ತುತ್ತಾನೆ. ಕೈಯಿಲ್ಲದ ವ್ಯಕ್ತಿ ಕಾಲುಗಳ ಮೂಲಕವೇ ಕಾರ್ ಡ್ರೈವ್ ಮಾಡುತ್ತಾನೆ ಮತ್ತು ಚಿತ್ರಕಲೆಯನ್ನು ಬಿಡಿಸುತ್ತಾನೆ. ಕಣ್ಣಿಲ್ಲದ ವ್ಯಕ್ತಿ ಸಂಗೀತದಲ್ಲಿ ಸಾಧನೆ ಮಾಡುತ್ತಾರೆ. ಒಳಗಣ್ಣಿನಿಂದ ಇಡೀ ಪ್ರಪಂಚವನ್ನೇ ನೋಡುತ್ತಾರೆ. ಸಾಧನೆಗೆ ಶ್ರದ್ಧೆ ಅತಿ ಮುಖ್ಯ. ಏಕಲವ್ಯನು ಗುರುಗಳ ಮೇಲಿನ ಶ್ರದ್ಧೆ ಭಕ್ತಿಯಿಂದ, ತನ್ನ ಕಲಿಕೆಯ ಆಸಕ್ತಿಯಿಂದ ಶಬ್ದವೇದಿ ವಿದ್ಯೆ ಕಲಿತ. ಹೆಬ್ಬೆರಳನ್ನ ಗುರುಗಳು ಕೇಳಿದರೂ ಸಹ ತನ್ನ ಎಡಕೈಯಿಂದ ಬಿಲ್ವಿದ್ಯೆಯನ್ನ ಪ್ರದರ್ಶಿಸಿದನು. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲು, ಗರಿಷ್ಠ ಅಂಕ ಪಡೆಯಲು ಅವನಲ್ಲಿದ್ದ ಶ್ರದ್ಧೆ ಕಾರಣವಾಗುತ್ತದೆ. ಒಂದಿಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆ ಕೈದ ವ್ಯಕ್ತಿಗಳು ಒಂದು ರಾತ್ರಿ ಸಾಧನೆ ಮಾಡಿದವರಲ್ಲ. ಹಗಲಿರುಳು ವಿಶ್ರಾಂತಿ ಇಲ್ಲದೆ ಜೀವನದಲ್ಲಿ ಗುರಿ ಇಟ್ಟುಕೊಂಡು ಶ್ರದ್ಧೆಯಿಂದ ಪ್ರಯತ್ನಿಸಿದಾಗ ಆ ದೇವರು ಖಂಡಿತ ತಕ್ಕ ಫಲ ನೀಡುತ್ತಾನೆ. ಯೂಟ್ಯೂಬ್ ಮಾಡುವ ವ್ಯಕ್ತಿ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡಲ್ಲ. ಅವನಲ್ಲಿ ಕಲಿಯುವ ಆಸಕ್ತಿ, ಕಲಿಯುವ ಹಂಬಲ, ಏನನ್ನಾದರೂ ಸಾಧನೆ ಮಾಡಬೇಕೆಂದು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಿದರೆ ಉತ್ತಮ ಯೂಟ್ಯೂಬರ್ ಆಗುತ್ತಾನೆ.
ಗಾಂಧೀಜಿಯವರು ಹೇಳಿದ್ದರು, ಶ್ರದ್ಧೆ ಮತ್ತು ನಿಷ್ಠೆ ಇದ್ದವರಲ್ಲಿ ಸಾಧಿಸುವ ನಿರ್ಧಾರ ಬಲವಾಗಿರುತ್ತದೆ. ಅಸಾಧ್ಯವಾದ ಕಾರ್ಯ ಯಶಸ್ಸು ಸಾಧಿಸಬೇಕಾದರೆ ಶ್ರದ್ಧೆ ಅತಿ ಮುಖ್ಯವಾಗಿ ಬೇಕು. ಭಗವದ್ಗೀತೆಯಲ್ಲಿ ಶ್ರದ್ಧಾವಾನ್ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಮಚಿರೇಣಾಧಿಗಚ್ಛತಿ ಎಂಬ ಮಾತಿದೆ. ಪ್ರತಿಯೊಬ್ಬರಿಗೂ ಕಲಿಯುವ, ತಿಳಿಯಬೇಕು ಅನ್ನುವ ಅಪೇಕ್ಷೆ ಇದ್ದೇ ಇರುತ್ತೆ. ಇಂಥವರು ಅಚಲವಾದ ನಿಷ್ಠೆ ಇಟ್ಟುಕೊಂಡರೆ ಶ್ರದ್ಧೆ ಎಂಬುದು ತಾನಾಗಿಯೇ ಒಲಿದು ಬರುತ್ತದೆ. ಶ್ರದ್ಧೆ ಇದ್ದ ವ್ಯಕ್ತಿ ಪ್ರತಿ ವಿಷಯವನ್ನು ಕುತೂಹಲಕಾರಿಯಾಗಿ ಕಲಿಯಬೇಕು ಎಂದುಕೊಳ್ಳುತ್ತಾನೆ. ಸರಿಯಾಗಿ ತಿಳಿದುಕೊಂಡಾಗ ಇನ್ನೊಬ್ಬರ ಮಾತನ್ನ ಕೇಳುವ ಅಗತ್ಯವಿಲ್ಲ. ಬೇಕೇ ಬೇಕೆಂಬ ಹಠವಿರಬೇಕು. ಶ್ರದ್ಧೆ ಇದ್ದ ವ್ಯಕ್ತಿ ಎಲ್ಲದರಿಂದಲೂ ಎಲ್ಲ ಮೂಲಗಳಿಂದಲೂ ಕಲಿಯಲು ಪ್ರಯತ್ನಿಸುತ್ತಿರುತ್ತಾನೆ. ಇಂದ್ರಿಯ ನಿಯಂತ್ರಣದಲ್ಲಿಟ್ಟುಕೊಂಡು ಪರಮಾತ್ಮನಲ್ಲಿ ಭಕ್ತಿ ಮಾಡಿ ಎಲ್ಲರೊಂದಿಗೆ ಶಾಂತಿಯುತವಾಗಿ ಬದುಕಿದ್ದಾಗ ಅತ್ಯಂತ
ಸುಲಭವಾಗಿ ಜ್ಞಾನ ಮತ್ತು ಆತ್ಮ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುತ್ತಾರೆ.